ಏನಿಲ್ಲ, ಇಲ್ಲಿ ನಮ್ಮ ವಿಪ್ರ ಸಮಾಜದವರು, ನಾನು ತುಮಕೂರು ಭೇಟಿ ಪ್ರವಾಸ ಇರೋದ್ರಿಂದ ಇಲ್ಲಿಗೆ ಬನ್ನಿ, ನಮ್ಮ ಏನು ಕಟ್ಟಡ ಸಂಘದ ಬಿಲ್ಡಿಂಗ್ ಕಟ್ಟಡ ಇದೆ, ಇಲ್ಲಿ ಬಂದು ಒಂದು ಸಭೆಯನ್ನು ಮಾಡಿದರು. ಅದಕ್ಕೆ ನಾನು ಬಂದಿದ್ದೀನಿ. ಬಂದು ಕೆಲವು ಅವ್ರದ್ದು ವಿಷಯಗಳು ಕೆಲವು ಇತ್ತು, ಸಮಸ್ಯೆಗಳ ಬಗ್ಗೆ ಎಲ್ಲ ಅಹವಾಲುಗಳ ತಗೊಂಡೆ. ನಮ್ಮ ಜಿಲ್ಲಾಧಿಕಾರಿ ಕೂಡ ಬಂದಿದ್ದಾರೆ. ಅವರು ಬಂದು ಇದೆಲ್ಲ ಸ್ವಲ್ಪ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇದು ಪೊಲಿಟಿಕಲ್.
ಪೊಲಿಟಿಕಲ್ ಆಮೇಲೆ ಹೇಳ್ತೀನಿ ಬಿಡಪ್ಪ.
ಇಲ್ಲ ಸರ್, ಇವರು ಪರಮೇಶ್ವರ್ ಅವರು ಡೆಲ್ಲಿಗೆ ಹೋಗಿದ್ದಾರೆ ಸರ್. ಅಲ್ಲಿ ಅಧ್ಯಕ್ಷ ಗಾದಿ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ.
ಏನು ಇಲ್ಲ, ಅವ್ರು ಡೆಲ್ಲಿಗೆ ಹೋಗೋದಕ್ಕೆ ಹೋಗಿದ್ದಾರೆ. ಅವರು ಯಾಕೆ ಹೋಗಿದ್ದಾರೆ ನಮ್ಗೇನು ಗೊತ್ತು? ಮತ್ತೆ ಇದೆಲ್ಲ ಸುಮ್ಮನೆ ನೀವು ಅವ್ರು ಡೆಲ್ಲಿಗೆ ಹೋಗಿದ್ದಾರೆ, ಡೆಲ್ಲಿಗೆ ಅಂತ ಹೇಳಿದ್ರೆ ಡೆಲ್ಲಿಗೆ ನಾವು ಹೋಗ್ತಾ ಇರ್ತೀವಿ, ಎಲ್ಲರೂ ಹೋಗ್ತಾ ಇರ್ತಾರೆ. ದೆಹಲಿಗೆ ಹೋಗೋದು ದೊಡ್ಡ ಸುದ್ದಿ ಏನಲ್ಲ.
ಈ ದಲಿತ ಸಚಿವರ ಪಟ್ಟು ಬಿಗಿಯಾಗಿದೆ ಸರ್, ಅಧ್ಯಕ್ಷ ಅವ್ರನ್ನ ಕೆಳಗಿಳಿಸ್ಬೇಕು, ಬೇರೆಯವ್ರನ್ನ ಕೂರಿಸ್ಬೇಕು ಅಂತ ಹೇಳಿ.
ನೋಡಪ್ಪ, ಇವೆಲ್ಲ ಈಗಾಗಲೇ ಸುಮ್ಮನೆ ಚರ್ಚೆ ಮಾಡೋಂಥ ಸಬ್ಜೆಕ್ಟ್ ಅಲ್ಲ ಇದು. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಮಾಡ್ತದೆ. ನಾವು ಇದನ್ನು ಪಬ್ಲಿಕಲ್ಲಿ ಚರ್ಚೆ ಮಾಡುವಂಥ ವಿಷಯನೇ ಅಲ್ಲ ಇದು, ಆಯಿತಾ?
ಸಿಎಂಗೆ ಏನಾದ್ರು ರೆಸ್ಟ್ ಪರ್ಮನೆಂಟ್ ಆಗುತ್ತಾ ಸರ್?
ಸುಮ್ಮನೆ ಏನೇನೋ ಕೇಳ್ತಿರಲ್ಲಪ್ಪ. ಸಿಎಂ ಇದ್ದಾಗ ಈ ಥರ ಎಲ್ಲ ಕೇಳೋಕ್ಕಾಗ್ತದ? ಸಿಎಂ ಗಟ್ಟಿಯಾಗಿದ್ದಾರೆ. ಸಿಎಂ ಅವ್ರ ಬಗ್ಗೆ ನೀವು ಈ ಥರ ಎಲ್ಲ ಹಗುರವಾಗಿ ಮಾತಾಡಬಾರ್ದು.